Banashankari third stage, six ಸ್ಟೇಜಲ್ಲಿ ಇವ್ರು ಜಮೀನು ಅಕ್ವೈರ್ ಮಾಡ್ಕೋತಾರೆ, ಥರ್ಡ್ ಸ್ಟೇಜಲ್ಲಿ ಭೂಮಿ ಕೊಡ್ತಾರೆ. ಡೆವಲಪ್ಡ್ ಆಗಿರುವಂಥ ಜಾಗದಲ್ಲಿ ಭೂಮಿನ ಇವರಿಗೆ ಮೂವತ್ತೊಂದು ಸಾವಿರ ಆರುನೂರ ಹದಿನೈದು ಹದಿಮೂರು ಸ್ಕ್ವೇರ್ ಫೀಟನ್ನು ಕೊಡಿಸುವಂಥ ಕೆಲಸವನ್ನು ಕೋರ್ಟೇ ಮಾಡುತ್ತೆ. ಅದರ ಬೇಸಿಸ್ ಮೇಲೆ ಇವರು ಏನು ಜಮೀನನ್ನು ಕೆಸರಿನಲ್ಲಿ ಅಕ್ವೈರ್ ಮಾಡ್ಕೊಂಡಿದ್ರು ಇವ್ರನ್ನ, ಅದು ಪರ್ಯಾಯವಾಗಿ ವಿಜಯನಗರದಲ್ಲಿ ಇವರಿಗೆ ಜಾಗವನ್ನು ಕೊಟ್ಟಿದ್ದಾರೆ. ಎಷ್ಟು ಕೊಡಬೇಕಾಗಿತ್ತು? ಎಂಬತ್ತೆರಡು ಸ್ಕ್ವೇರ್ ಫೀಟ್, ಎಂಬತ್ತೆರಡು ಸಾವಿರ ಸ್ಕ್ವೇರ್ ಫೀಟು. ಎಂಬತ್ತೆರಡು ಸಾವಿರ ಸ್ಕ್ವೇರ್ ಫೀಟ್ ಅಂದರೆ ಎಷ್ಟು? ನಲವತ್ತೇಳು ಸೈಟ್ಗಳು ಕೊಡಬೇಕಾಗಿತ್ತು. ಕೊಟ್ಟಿರೋದೆಷ್ಟು? ಬರೀ ಹದಿನಾಲ್ಕು ಸೈಟು. ಎಷ್ಟು ಡೈಮೆನ್ಷನ್ನು? ಬರೀ ಮೂವತ್ತು ನಲವತ್ತು, ಮೂವತ್ತು ನಲವತ್ತು ಸ್ಕ್ವೇರ್ ಫೀಟ್, ಮೂವತ್ತು into thousand two hundred square feet ಏರಿಯಾವನ್ನು ಕೊಟ್ಟಿರುವಂಥದ್ದು. ಎಷ್ಟು? ಅಟ್ಲೀಸ್ಟ್ ಡೆವಲಪ್ಡ್ ಏರಿಯಾದಲ್ಲಿ ಫಿಫ್ಟಿ ಪರ್ಸೆಂಟ್ ಅಂತ ತಗೊಂಡ್ರು ಮೂವತ್ತ ಎಂಟು ಸ್ಕ್ವ ಸಾವಿರ ಸ್ಕ್ವೇರ್ ಫೀಟು ಅಂತ ಇವರೇನು ಡಿಕ್ಲೇರ್ ಮಾಡಿದ್ರೆ ಅಷ್ಟು ಇಲ್ವಲ್ಲ. ಲಾಸ್ ಯಾರಿಗೆ? ಸೊ ಅದರಿಂದ ಇದು ಬಹಳ ಸ್ಪಷ್ಟವಾಗಿ ಕಾನೂನುಬದ್ಧವಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ತಿಂಗಳು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೇಡಮ್ ಅವರಿಗೆ ಆದೇಶದ ಮೂಲಕ ಅವರಿಗೆ ಈ ಜಾಗವನ್ನು ಕೊಟ್ಟಿರುವಂಥದ್ದು, ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿರುವಂಥದ್ದು. ಆ ಆದೇಶದ ಪ್ರಕಾರ ಇವರಿಗೆ ಇವ್ರ ಜಾಗವನ್ನು ಕೊಟ್ಟಿರುವಂಥದ್ದು. ಪುಕ್ಕಟ್ಟೆ ಪುಕ್ಕಟ್ಟೆ ಏನು ಕೊಟ್ಟಿಲ್ಲ. ಸುಮ್ಮ ಸುಮ್ಮನೆ ಇಲ್ಲದೇ ಇರೋ ಕತ್ಗಳನ್ನು ಜನಗಳಿಗೆಲ್ಲ ದಿಕ್ ದಿಕ್ತಪ್ಪಿಸುವಂಥದ್ದಾಗ್ಬೋದು. ಆದೇಶದ ಕಾಪಿ ಇಲ್ಲಿದೆ ನೋಡಿ. ಮೈಸೂರು ತಾಲೂಕು ಕಸಬಾ ಹೋಬಳಿ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರ ಮೂರು ಕುಂಟೆ ಹದಿನಾರು ಮೂರು ಎಕರೆ ಹದಿನಾರು ಕುಂಟೆ ಜಮೀನನ್ನು ಪ್ರಾಧಿಕಾರವು ಪ್ರಾಧಿಕಾರದ ಭೂ ಸ್ವಾಧೀನಿ ಸ್ವಾಧೀನಪಡಿಸಿಕೊಳ್ಳದೆ ಉಪಯೋಗಿಸಿಕೊಂಡಿರುವ ಬಾಬ್ತು ಪ್ರಾಧಿಕಾರದ ನಿರ್ಣಯ ದಿನಾಂಕ ಇಪ್ಪತ್ತು ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಂತೆ ಪ್ರಸ್ತಾವಿತ ಜಮೀನುಗಳನ್ನು ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಪರಿತ್ಯಾಜನ ಪತ್ರದ ಮೂಲಕ ಪ್ರಾಧಿಕಾರಕ್ಕೆ ನೋಂದಣಿ ಮಾಡಿಕೊಟ್ಟಿರುವುದರಿಂದ ಸರ್ಕಾರದ ಆದೇಶ ಸಂಖ್ಯೆ U D D zero eight T T P ಎರಡು ಸಾವಿರದ ಹದಿನಾಲ್ಕು ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಹದಿನೈದರ ಅನ್ವಯ ಶೇಕಡ ಐವತ್ತು ಐವತ್ತರ ಅನುಪಾತದಲ್ಲಿ ಭೂ ಮಾಲೀಕರಿಗೆ ಮೂವತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು ಚದರಿ ಅಡ್ ಚದರಿ ಚದರ ಅಡಿ ಅಳತೆಗೆ ಸಮಾನವಾಗಿ ಸಮಾನವಾಗಿ ನಿವೇಶನ ಪರಿಹಾರ ರೂಪದಲ್ಲಿ ಮಂಜೂರು ಮಾಡಿ ಆದೇಶಿಸಿದೆ ಅಂತ ನೋಡಿ. ಅವ್ರ ಮೇಡಮ್ ಅವ್ರ ಫೋಟೋನೂ ಇದೆ, ಬಾಂಡ್ ಪೇಪರಲ್ಲಿ ಬರ್ಕೊಟ್ಟಿರುವಂಥ ಕಾಪಿ ಇಲ್ಲಿದೆ, ಆದೇಶದ ಕಾಪಿ. ಯಾರು ಮಾಡಿರೋದು ಆದೇಶ? ಸರ್ಕಾರ, ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ. ಯಾವಾಗ ಮಾಡಿರೋದು ಸ ಆದೇಶ ಇದು? ಎರಡು ಸಾವಿರದ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಾರ ಸರ್ಕಾರ ಇತ್ತು? ಬಿ ಜೆ ಪಿ ಸರ್ಕಾರ ಇತ್ತು. ಕಾಂಗ್ರೆಸ್ ಸರ್ಕಾರ ಇತ್ತು. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದರೆ ಕಾನೂನುಬದ್ಧವಾಗಿ ಕೋರ್ಟ್ ಆದೇಶದ ಮೇರೆಗೆ ಪರ್ಯಾಯವಾದ ಜಾಗವನ್ನು ಕೊಟ್ಟಿದ್ದಾರೆ, ಪುಕ್ಕಟ್ಟೆ ಕೊಟ್ಟಿಲ್ಲ. ಅವನ್ಯಾರೋ ಅವನ್ಯಾರೋ ತರಲೆ ಬಿ ಜೆ ಪಿಯನೊಬ್ಬ ಹೋದ ಹೋದ ವರ್ಷನೇ ಪ್ರೆಸ್ ಮೀಟಲ್ಲಿ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾನೆ. ಹದಿನಾಲ್ಕು ಸೈಟ್ ಕೊಟ್ಬಿಟ್ರಂತೆ ಮೂಡಾದವರು. ಏನು ಇವ್ರ ಅಪ್ಪನ ಮನೆ ಆಸ್ತಿನ ಅಕ್ವೈರ್ ಮಾಡ್ಕೊಂಡಿದ್ದು ಇವ್ರಿಗೆ ಹದಿನಾರು ಸೈಟು ಹಂಗೆ ಬರ್ಕೊಟ್ಬಿಟ್ರಾ? ನಮ್ಮ ಜಾಗ ಸ್ವಾಮಿ, ನಮಗೆ ಕೊಡುವಂಥ ಕೆಲಸವನ್ನು ಕಾನೂನುಬದ್ಧವಾಗಿ ಮಾಡಿರುವಂಥದ್ದು. ಸುಮ್ಮ ಸುಮ್ಮನೆ ಆಪಾದನೆ ಮಾಡುವಂಥದ್ದು ನಿಲ್ಲಿಸಬೇಕು ಬಿ ಜೆ ಪಿಯವರು. ಆಯಿತು, ನೀವು ನನಗೆ ದಯಮಾಡಿ ಪ್ರಶ್ನೆ ಕೇಳ್ಬೋದು, ನಾವು ನಿಮಗೆ ಪ್ರಶ್ನೆ ಕೇಳೋಕ್ಕೆ ಉತ್ತರವನ್ನು ಕೊಡ್ತೀನಿ, ಮುಗಿಸ್ಬಿಡ್ತೀನಿ ಒಂದೇ ನಿಮಿಷ. ಮತ್ತು ಯಾಕೆ ಒಂದು ವಾರದಿಂದ ಮಾಧ್ಯಮಗಳಲ್ಲಿ ಐವತ್ತು ಐವತ್ತು ಅನುಪಾತದ ಅಡಿನಲ್ಲಿ ಹಂಚಿಕೆ ಆಗ್ತಾ ಇರುವಂಥ ಸೈಟು ಭಾಳ ಗೋಲ್ಮಾಲ್ ನಡೀತಿದೆ. ಅವನ್ಯಾರೋ ಒಬ್ಬ ಹೇಳ್ತಾನೆ, ಅವನ್ಯಾರೋ ಸಿ ಟಿ ರವಿ ಅನ್ನೋ ವ್ಯಕ್ತಿ, ಅವನ್ಯಾರೋ ಇನ್ನೊಬ್ಬರು ಪ್ರೆಸ್ ಮೀಟ್ ಮಾಡಿ ನಾನು ನೋಡಿದೆ ಮಾಧ್ಯಮಗಳಲ್ಲಿ, ಅವನ್ಯಾರೋ ರಘು ಅನ್ನೋರು, ಅವರು ಆರು ಸಾವಿರ ಕೋಟಿ ವ್ಯವ ಅವ್ಯವಹಾರ ಅಂತ, ಹತ್ತು ಸಾವಿರ ಕೋಟಿ ಅವ್ಯವಹಾರ ಅಂತ. ಆ ಎಲ್ಲಿ ಏ ದಾಖಲೆ ಬಿಡುಗಡೆ ಮಾಡ್ರಪ್ಪ ಯಾವ್ದಾರು ಒಂದು. ಕರ್ನಾಟಕ ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಎಲ್ಲಾದರೂ ಈ ಥರ ಏರುಪೇರಾಗಿದ್ದರೆ ಒಂದು ಎರಡು ಮೂರು ನಾಲ್ಕು ಸ್ಟ್ರೇ ಇನ್ಸಿಡೆಂಟ್ ಬಿಟ್ಬಿಡಿ, ಐದು ಸಾವಿರ ಆರು ಸಾವಿರ ದಾಖಲೆಗಳನ್ನು, ಆಮೇಲೆ ಅವ್ಯವಹಾರ ನಡೆದಿರುವಂಥ ದಾಖಲೆಗಳು ಯಾರ ಅವಧಿನಲ್ಲಿ ಆಗಿದೆ? ನಾನು ಸಂಪೂರ್ಣವಾಗಿ ಅವ್ಯವಹಾರ ಆಗಿರುವಂಥದ್ದು ಒಪ್ತೀನಿ, ನನ್ನ ದಾಖಲೆಗಳಿದ್ದಾವೆ. ಯಾವಾಗ ಆಗಿದ್ದು? ನಮ್ಮ ಸರ್ಕಾರ ಬಂದಮೇಲಲ್ಲ, ಬಿ ಜೆ ಪಿ ಸರ್ಕಾರ ಇದ್ದಾಗ. ಅರ್ಧ ಮೈಸೂರು ಮಾರ್ಬಿಟ್ಟಿದ್ರು, ಅರ್ಧ ಮೈಸೂರನ್ನು ಮಾರ್ಬಿಟ್ಟಿದ್ರು. ಅವ್ರಿಗೇನು ಇನ್ನೊಂದು ಎರಡು ವರ್ಷ ಕೊಟ್ಟಿದ್ರೆ ಮಿಕ್ಕಿದ ಮೈಸೂರು ನಿಮ್ಮ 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 ಮನೆಗಳು ನಿಮ್ಮ ಜಾಗವೂ ಇರ್ತಿರ್ಲಿಲ್ಲ ನಿಮಗೆ. ಆಮೇಲೆ ಎರಡು ವರ್ಷ ಆದಮೇಲೆ ಗೊತ್ತಾಗೋದು ಇನ್ಯಾರೋ ಬಂದು ನಮ್ಮದು ಸ್ವಾಮಿ ಜಾಗ ಅಂತ ಹೇಳ್ಕೊಳ್ಳೋಂಥ ಪರಿಸ್ಥಿತಿ ಬಂದಮೇಲೆ ನಿಮ್ಗೆ ಗೊತ್ತಾಗೋದು, ಓಹೋ ನಮ್ಮ ಜಾಗ ಯಾರೋ ಮಾರ್ಕೊಂಬಿಟ್ಟವ್ರೆ ಅಂತ. ಆ ವ್ಯವಸ್ಥೆ ನಿರ್ಮಾಣ ಮಾಡಿದ್ರು. ಅದಕ್ಕೆ ಉದಾಹರಣೆ ಹಿಂದಿನ ಚೇರ್ಮನ್ ರಾಜೀವ್ ಅವರು, ಆಯುಕ್ತರು, ಅವತ್ತಿನ ಆಯುಕ್ತರು ನಟೇಶ್ ಅವರಿಗೆ ನೋಡಿ ಒಂದಷ್ಟು ಪತ್ರಗಳು ಬರೆದವ್ರೆ, ಒಂದಷ್ಟು ಪತ್ರಗಳನ್ನು, ಅದರಲ್ಲಿ ಒಂದೆರಡು ಪತ್ರಗಳನ್ನು ನಿಮಗೆ ಓದ್ತೀನಿ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಾಧಿಕಾರವು ಭೂ ಸ್ವಾಧೀನಪಡಿಸಿ ಬಡಾವಣೆ ಅಭಿವೃದ್ಧಿಪಡಿಸುವ ಜಮೀನಿನ ಕೆಲ ಭೂ ಮಾಲೀಕರು ಪ್ರಸ್ತುತ ಶೇಕಡ ಐವತ್ತು ಐವತ್ತರ ಅನುಪಾತದಲ್ಲಿ ನಿವೇಶನ ನೀಡುವಂತೆ ಮನವಿ ಸಲ್ಲಿಸುತ್ತಿದ್ದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.